ಮೂಡುಬಿದಿರೆ ನಗರ ವ್ಯಾಪ್ತಿಯಲ್ಲಿ ಹದಿನೈದು ಸೆನ್ಸಿನ ಒಂದು ಮನೆ ನಿವೇಶನ ಮಾರಾಟಕ್ಕೆ ಬಂದಿದೆ. ಪ್ರಿಯ ವೀಕ್ಷಕರೇ, Rao's real estate agency YouTube channel ವೀಕ್ಷಿಸುತ್ತಿರುವ ತಮಗೆಲ್ಲರಿಗೂ ಪ್ರೀತಿಪೂರ್ವಕ ಸುಸ್ವಾಗತ. ಮೂಡುಬಿದಿರೆ ನಗರದಿಂದ ಒಂದು ಕಿಲೋಮೀಟರ್ ದೂರದಲ್ಲಿ ರಾಜ್ಯ ಹೆದ್ದಾರಿಯ ಬದಿಯಲ್ಲಿರುವಂತಹ ಒಂದು ಮನೆ ನಿವೇಶನ ಮಾರಾಟಕ್ಕೆ ಬಂದಿದೆ. ಚಿತ್ರದಲ್ಲಿ ಗಮನಿಸಿ, ರಾಜ್ಯ ಹೆದ್ದಾರಿಯಿಂದ ನಾವು ಒಳ ರಸ್ತೆಯಲ್ಲಿ ಹೋಗಿದ್ದೇವೆ. ರಾಜ್ಯ ಹೆದ್ದಾರಿಯನ್ನು ಗಮನಿಸಿ, ನಿರಂತರ ವಾಹನಗಳ ಸಂಚಾರ, ನಿಬಿಡತೆ ನೋಡಿ. ರಾಜ್ಯ ಹೆದ್ದಾರಿಯಿಂದ ಸೈಟ್ ಇರುವ ಮಾರ್ಗಕ್ಕೆ ನಾವು ಹೋಗುತ್ತಾ ಇದ್ದೇವೆ. ಗಮನಿಸಿ, ಅಪಾರ್ಟ್ಮೆಂಟ್ಗಳಿವೆ, ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳು ನೋಡಿ. ಸೈಟಿನಿಂದ ರಾಜ್ಯ ಹೆದ್ದಾರಿಯಲ್ಲಿ ಹೋಗುವಂತಹ ಬಸ್ಸುಗಳು ದೂರದಲ್ಲಿ ಕಾಣ್ತದೆ. ಸೈಟಿಗೆ ನಾವು ಬರ್ತಾ ಇದ್ದೇವೆ. ಸೈಟನ್ನು ಸಂಪರ್ಕಿಸುವ ರಸ್ತೆ ನೋಡಿ, ಅಲ್ಲಿ ಎರಡು ರಸ್ತೆಗಳು ನೋಡಿ, ಗಮನಿಸಿ. ಈ ರಸ್ತೆಯಿಂದ ಸೈಟ್ ಇರುವ ಈ ಅಪಾರ್ಟ್ಮೆಂಟ್ನ ಬದಿಯಾಗಿ ಈ ಸೈಟ್ ಇರುವ ರಸ್ತೆಗೆ ಈಗ ನಾವು ಹೋಗ್ತಾ ಇದ್ದೇವೆ. ನೋಡಿ, ಕೈ ಸನ್ನೆಯಿಂದ ಸೈಟನ್ನು ತೋರಿಸ್ತಾ ಇದ್ದಾರೆ. ಈ ರಸ್ತೆಯ ಎಂಡಿನಲ್ಲಿ ಸೈಟ್ ಇದೆ. ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳನ್ನು ಗಮನಿಸಿ ನೋಡಿ, ಸೈಟಿನ ಸ್ಥಳವನ್ನು ಕೈ ಸನ್ನೆ ಮೂಲಕ ತೋರಿಸ್ತಾ ಇದ್ದಾರೆ. ಪ್ರಿಯ ವೀಕ್ಷಕರೇ, ನೋಡಿ, ಸೈಟಿನ ಸಮೀಪ ಬಂದೇವೆ. ನೋಡಿ, ಇದೇ ಸೈಟ್, ಇದೇ ಸೈಟ್ ನೋಡಿ, ಇಲ್ಲಿ ಕೈ ಬೆರಳು ತೋರಿಸಿದ್ರಲ್ಲ, ಇದೇ ಸೈಟ್. ಹದಿನೈದು ಸೆನ್ಸ್ ಕನ್ವರ್ಷನ್ ಖಾತೆ, ಈ ಖಾತೆ ಏಕನಿವೇಶನ ನಕ್ಷೆ ಸಂಪೂರ್ಣ ನೂರ ಒಂದು ಶೇಕಡ ಸರಿಯಾಗಿರುವಂತಹ ಪೇಪರ್ಗಳೊಂದಿಗೆ ಈ ಹದಿನೈದು ಸೆನ್ಸ್ ಮಾರಾಟಕ್ಕೆ ಬಂದಿದೆ. ನೋಡಿ, ಅದು ರಸ್ತೆ ಅತ್ತ ತೋರಿಸಿದ್ದು. ಇದು ಸೈಟಿನ ಬೌಂಡ್ರಿಗಳು, ಬೌಂಡ್ರಿಗಳನ್ನು ಗಮನಿಸಿ. ಪ್ರಿಯ ವೀಕ್ಷಕರೇ, ಇಲ್ಲಿ ಮೂಡುಬಿದಿರೆ ಬಸ್ ಸ್ಟ್ಯಾಂಡಿನಿಂದ ಒಂದು ಕಿಲೋಮೀಟರ್ ದೂರ ಇರುವಂಥ ಈ ಸೈಟ್, ಇಲ್ಲಿ ರಸ್ತೆ ಬದಿ, ರಾಜ್ಯ ಹೆದ್ದಾರಿ ಬದಿ ಒಂದು ಸೆನ್ಸಿಗೆ ಎಂಟು ಲಕ್ಷ ರೂಪಾಯಿವರೆಗೆ ಇದೆ. ಇದು ರಾಜ್ಯ ಹೆದ್ದಾರಿಯಿಂದ ಕೇವಲ ಎಪ್ಪತ್ತು ಮೀಟರ್, ಕೇವಲ ಎಪ್ಪತ್ತು ಮೀಟರ್ ಮಾತ್ರ ಒಳಗಡೆ ಇರುವುದರಿಂದ ಇವರ ಮಾರಾಟಗಾರರ ಬೆಲೆ ಸೆನ್ಸಿಗೆ ಮೂರು ಲಕ್ಷದ ಎಪ್ಪತ್ತೈದು ಸಾವಿರ. ತಾವುಗಳು ಖರೀದಿಸಲು ಬಯಸುವುದಾದಲ್ಲಿ ನೇರವಾಗಿ ನಿಮ್ಮನ್ನು ಮಾರಾಟಗಾರರೊಂದಿಗೆ ಸಂಪರ್ಕ ಕಲ್ಪಿಸಿಕೊಡಲಾಗುವುದು. ಯಾವುದೇ ಹಿಡಜನ್ ಹಿಡನ್ ಅಜೆಂಡಾ ಇಲ್ಲ. ರಾವ್ಸ್ ರಿಯಲ್ ಎಸ್ಟೇಟ್ ಏಜೆನ್ಸಿಯವರಿಂದ ನೇರ ಪಾರದರ್ಶಕ ವ್ಯವಹಾರ. ತಾವುಗಳು ಈ ಸೈಟನ್ನು ಖರೀದಿಸ ಬಯಸುವುದಾದಲ್ಲಿ ಮಾರಾಟಗಾರರ ರೇಟು ಮೂರು ಲಕ್ಷದ ಎಪ್ಪತ್ತೈದು ಸಾವಿರ. ಆದರೆ ಇದೇ ಅಂತಿಮ ಬೆಲೆಯಲ್ಲ, ನೆಗೋಷಿಯಬಲ್ ಇದೆ. ತಾವುಗಳು ಖರೀದಿಸುವರೆ ನಮ್ಮನ್ನು ಸಂಪರ್ಕಿಸಿ. ರಾವ್ಸ್ ರಿಯಲ್ ಎಸ್ಟೇಟ್ ಏಜೆನ್ಸಿ ಮೂಡಬಿದ್ರೆ. ನಮ್ಮ number seven seven six zero four six eight three nine four. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲನ್ನು.